ಫ್ರೆಂಡ್ಸ್, ಇವತ್ತು ನಾನು ಬಹಳ ಇಂಟ್ರೆಸ್ಟಿಂಗ್ ಆಗಿರುವಂತಹ ಒಂದು ಸೈಬರ್ ಕ್ರೈಮಿನ ಬಗ್ಗೆ ಮಾಹಿತಿಯನ್ನು ನೀಡ್ತಾ ಇದ್ದೀನಿ. ಸೈಬರ್ ಸ್ಟೇಷನ್ಗಳು ದಿನೇ ದಿನೇ ಹೆಚ್ಚಾಗ್ತಾ ಇದ್ದರೂ ಕೂಡ ಸೈಬರ್ ವಂಚನೆಯ ಕೇಸುಗಳು ಎಲ್ಲೆ ಮೀರಿ ದಾಖಲಾಗ್ತಾ ಇದ್ದಾವೆ. ಹಾಗಾದರೆ ಪೊಲೀಸ್ ಇಲಾಖೆಗೆ ಪ್ರಕರಣಗಳನ್ನು ಅತ್ಯಂತ ವೇಗವಾಗಿ ಭೇದಿಸುವಂತಹ ಆಧುನಿಕ ತಂತ್ರಜ್ಞಾನದ ತರಬೇತಿಯ ಅಗತ್ಯವಿದೆ ಅನ್ನೋ ಮಾತನ್ನು ನಾವು ಒಪ್ಪಲೇಬೇಕಾಗಿದೆ. ದೇವರ ಹುಂಡಿಗೆ ಹೋದ ಹಣ ಹಾಗೂ ಸೈಬರ್ ಕಳ್ಳರ ಜೇಬಿಗೆ ಹೋದ ಹಣ ವಾಪಸ್ ಬರೋದಿಲ್ಲ ಅನ್ನೋ ಮಾತು ಇತ್ತೀಚೆಗೆ ಸಾಬೀತಾಗ್ತಾ ಇದೆ. ಫ್ರೆಂಡ್ಸ್, ಸೈಬರ್ ಕಳ್ಳರು ವಂಚನೆಯ ದಾಳವನ್ನು ಬೀಸ್ತಾ ಇರೋದು ಜನಸಾಮಾನ್ಯರಿಗೆ, ಅನ್ಎಜುಕೇಟೆಡ್ ಪೀಪಲ್ಗಳಿಗೆ ಮತ್ತು ಇನ್ನೋಸೆಂಟ್ ಪೀಪಲ್ಗಳಿಗೆ ಅನ್ನೋ ಮಾತು ಹುಸಿಯಾಗ್ತಾ ಇದೆ. ಸ್ವತಃ ನ್ಯಾಯಮೂರ್ತಿಯೊಬ್ಬರು ಸೈಬರ್ ವಂಚಕರ ಬಲೆಗೆ ಬಿದ್ದ ಸುದ್ದಿ ಇದೀಗ ಎಲ್ಲ ಕಡೆ ಬರ್ತಾ ಇದೆ. ಅಂದರೆ ಕೇರಳ ಹೈಕೋರ್ಟಿನ ನಿವೃತ್ತ ನ್ಯಾಯಮೂರ್ತಿಯಾದಂತಹ ಎಂ ಶಶಿಧರನ್ ನಂಬಿಯಾರವರು ವಂಚಕರ ಮಾತಿಗೆ ಮರುಳಾಗಿ ಬರೋಬ್ಬರಿ 90 ಲಕ್ಷ ರೂಪಾಯಿಗಳನ್ನು ಕಳೆದುಕೊಂಡಿದ್ದಾರೆ. ಹಿಲ್ ಪ್ಯಾಲೇಸ್ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದ್ದು, ನ್ಯಾಯಮೂರ್ತಿ ನಂಬಿಯಾರವರು ಆದಿತ್ಯ ಬಿರ್ಲಾ ಈಕ್ವಿಟಿ ಲರ್ನಿಂಗ್ ಗ್ರೂಪ್ ಎಂಬ ವಾಟ್ಸಪ್ ಗ್ರೂಪಿನ ಮೂಲಕ ಇಷ್ಟೊಂದು ಹಣವನ್ನು ಕಳೆದುಕೊಂಡಿದ್ದಾರೆ. ಆಯನ ಜೋಸೆಫ್ ಮತ್ತು ವರ್ಷಾ ಸಿಂಗ್ ಎಂಬುವರ ನೇತೃತ್ವದ ಮಹಿಳಾ ಗುಂಪು ಶಶಿಧರನ್ ಸಾಹೇಬರ್ ಅವರನ್ನು ವಂಚನಾ ಜಾಲಕ್ಕೆ ಬೀಳಿಸಿತ್ತು. ವಂಚಕರ ಮಾತಿನ ಪ್ರಕಾರ, ಆದಿತ್ಯ ಬಿರ್ಲಾ ಈಕ್ವಿಟಿ ಲರ್ನಿಂಗ್ ಗ್ರೂಪ್ ಎಂಬ ವಾಟ್ಸಪ್ ಗ್ರೂಪಿನ ಮೂಲಕ ನಕಲಿ ಶೇರ್ ವ್ಯಾಪಾರದ ಅಪ್ಲಿಕೇಶನ್ನಲ್ಲಿ ಹೂಡಿಕೆ ಮಾಡಲು ನಿವೃತ್ತ ನ್ಯಾಯಮೂರ್ತಿಗಳನ್ನು ಒಪ್ಪಿಸಿದ ವಂಚಕರು ಸುಮಾರು 90 ಲಕ್ಷ ರೂಪಾಯಿಗಳನ್ನು ಅವರ ಖಾತೆಗೆ ವರ್ಗಾಯಿಸಿಕೊಂಡಿರುತ್ತಾರೆ. ಡಿಸೆಂಬರ್ 4ರಿಂದ ಡಿಸೆಂಬರ್ 30, 2024ನೇ ಇಸವಿಯಲ್ಲಿ ಸುಮಾರು 90 ಲಕ್ಷ ರೂಪಾಯಿ ಹಣವನ್ನು ನಿವೃತ್ತ ನ್ಯಾಯಮೂರ್ತಿಗಳು ವಂಚಕರ ಅಕೌಂಟಿಗೆ ವರ್ಗಾಯಿಸುತ್ತಾರೆ. ಇದು ಒಂದು ವಂಚನೆ ಎಂದು ಗೊತ್ತಾದ ನಂತರ ವಂಚಕರ ಎಲ್ಲ ಮೊಬೈಲ್ ಫೋನುಗಳು ಸ್ವಿಚ್ ಆಫ್ ಆಗುತ್ತವೆ. ಹಾಗೆಯೇ ನಿವೃತ್ತ ನ್ಯಾಯಾಧೀಶರು ಎಫ್ಐಆರನ್ನು ಮಾಡಿಸುತ್ತಿದ್ದಂತೆ ಜೋಸೆಫ್ ಮತ್ತು ವರ್ಷ ಸಿಂಗ್ ಎಂಬ ಹೆಸರಿನ ಇಬ್ಬರು ವಂಚಕರು ಅವರ ಮೊಬೈಲ್ ಫೋನುಗಳನ್ನು ಸ್ವಿಚ್ ಆಫ್ ಮಾಡಿಕೊಂಡಿದ್ದರಿಂದ ಭಾರತೀಯ ನ್ಯಾಯ ಸಂಹಿತೆಯ ಸೆಕ್ಷನ್ 316 ಸಬ್ ಕ್ಲಾಸ್ 2 ಪ್ರಕಾರ ಕ್ರಿಮಿನಲ್ ನಂಬಿಕೆ ದ್ರೋಹ ಮತ್ತು 318 ಸಬ್ ಕ್ಲಾಸ್ 4ರ ಪ್ರಕಾರ ವಂಚನೆ ಮತ್ತು ಮಾಹಿತಿ ತಂತ್ರಜ್ಞಾನ ಕಾಯ್ದೆಯ ಸೆಕ್ಷನ್ 66D ಪ್ರಕಾರ ಪ್ರಕರಣವನ್ನು ದಾಖಲಿಸಲಾಗಿದೆ. ಶಶಿಧರನ್ ಸರ್ ಅವರು ವರ್ಗಾಯಿಸಿರುವಂತಹ ಬ್ಯಾಂಕ್ ಖಾತೆಯು ಉತ್ತರ ಭಾರತಕ್ಕೆ ಸೇರಿದ್ದಾಗಿದ್ದು ತನಿಖೆಯ ಹಂತದಲ್ಲಿದೆ. ಫ್ರೆಂಡ್ಸ್, ನಿಮಗೆ ಯಾರಾದರೂ ಕೆಲಸದ ಆಮಿಷ ಒಡ್ಡಿ ಅಥವಾ ಬಿಸಿನೆಸ್ ಆಫರ್ ನೀಡಿ, ಲಾಭದ ಆಫರ್ ನೀಡಿ, KYC ಅಪ್ಡೇಟ್ಗಾಗಿ ನಿಮ್ಮ ಬ್ಯಾಂಕ್ ಅಕೌಂಟ್ ಮತ್ತು OTP details ಕೇಳಿದರೆ ಖಂಡಿತ ಶೇರ್ ಮಾಡಬೇಡಿ. ಹಾಗೆ ಬ್ಯಾಂಕಿನಿಂದ ಯಾವುದೇ ಕರೆ ಬಂದರೂ ಕೂಡ ನೀವೇ ಖುದ್ದಾಗಿ ಹೋಗಿ ಬ್ಯಾಂಕನ್ನು ಸಂಪರ್ಕ ಮಾಡಿ ಅದಕ್ಕೆ ಮಾಹಿತಿಯನ್ನು ನೀಡಬೇಕೇ ಹೊರತು ಯಾರಾದರೂ ಅಪರಿಚಿತ ಕರೆ ಮಾಡಿದರೆ ಅವರಿಗೆ ಖಂಡಿತವಾಗಲೂ ನೀವು ಡೀಟೇಲ್ಸನ್ನು ಕೊಡಬೇಡಿ ಅಂತ ಹೇಳ್ತಾ ಈ ಎಪಿಸೋಡನ್ನು ಮುಗಿಸ್ತಾ ಇದ್ದೀನಿ. ಫ್ರೆಂಡ್ಸ್, ಮೊದಲ ಬಾರಿಗೆ Saroja Changolli's Legal Hub channel ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಮೆಂಬರ್ಗಳಿಗೆ ಶೇರ್ ಮಾಡಿ ಅಂತ ಹೇಳ್ತಾ ಈ ಎಪಿಸೋಡನ್ನು ಮುಗಿಸ್ತಾ ಇದ್ದೀನಿ. Thank you for watching Saroja Changolli's Legal Hub channel.